ಹೆಸರಣ್ಣ ನಿಮ್ದು?
ನಮ್ಮ ಹೆಸರು ಪಟೇಲ್ ರವಿ ಅಂತ.
ಊರು?
ತೋಟಳ್ಳಿ ಇದು.
ಹಾ.
ನರಸೀಪುರ ತಾಲೂಕು ಸಾತನೂರು ಹೋಬಳಿ ತೋಟಳ್ಳಿ ಗ್ರಾಮ.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಣ್ಣ?
ನಾವು ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ಕಟ್ತಿದ್ರು. ನಾವು ಈಗ ಶೋಕಿ ಎತ್ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಒಂದ್ 2 ವರ್ಷದಿಂದ ಶೋಕಿ ಎತ್ ಕಟ್ತಾ ಇದೀವಿ. ಅದಕ್ಕಿಂತ ಮೊದ್ಲೇ ಕೆಲಸ ಇತ್ತು, ಅವೆಲ್ಲ ಇರ್ತಿದ್ವು. ಈಗ ಇಂಟ್ರೆಸ್ಟ್ ಜಾಸ್ತಿ ಆಗಿ ಶೋಕಿ ಎತ್ ಕಟ್ತಾ ಇದೀವಿ ಅಷ್ಟೇ.
ಅಲ್ಲೇ ಎಷ್ಟಾಗಿದೆ ಅಣ್ಣ? ಅಲ್ಲೂ
ಅಲ್ಲಿ ಕಡೆ.
ಕಡೆ ಬಿದ್ದಿದೆ. ಎಷ್ಟು ಹೇಳ್ತಾ ಇದ್ದೀರಣ್ಣ ಈ ವ್ಯಾಪಾರ?
ನಮ್ಗೆ 4.25 ಆಗವೆ. ಸದ್ಯಕ್ಕೆ ಏನ್ ಕೊಡಲ್ಲ ಇವ, ನಾವೇ ಸಾಕ್ತಿವಿ. ಆಮೇಲೆ ನೋಡೋಣ, ಹಬ್ಬ ಮಾಡೋಣ. ಮೇನ್ ನಮ್ಗೆ ಕಬ್ಬಾಳ ದನಿನ್ ಜಾತ್ರೆಗಿಂತ ಮೇನ್ ಇರೋದು ಕಬ್ಬಾಳಮ್ಮನ್ ದೇವ್ರು ಮಾಡಕ್ಕೆ ಜಾತ್ರೆ. ಕೆಳವಾರ ಓಲೆಗಡಿ ಇದೆ ಮೇನ್, ಅದಕ್ಕೋಸ್ಕರ ನಾವು ಮಾಡೋದು. ಇದು ಈಗ ನಮ್ಗೆ 2 ವರ್ಷದಿಂದ ಈ ಹುಚ್ಚು ಹತ್ಕೊಂಡಿದೆ ಅಷ್ಟೇ, ಬಿಟ್ರೆ ಇನ್ನೇನಿಲ್ಲ.
ಆಯ್ತು, ಬೇಡ, ತಂದ್ಬಿಡು ಅಂದ್ರೆ
ನಮ್ಗೆ ಕಬ್ಬಾಳಮ್ಮನ್ ಜಾತ್ರೆನೇ, ನಮ್ಗೆ ದೇವ್ರ ಜಾತ್ರೆನೇ ಹೆಚ್ಚು.
ಕಬ್ಬ ಜಾತ್ರೆ ಬಗ್ಗೆ ಏನಾರು ಹೇಳೋದಿದ್ರೆ?
ಏನಿಲ್ಲ, ಎಲ್ಲ ಮಾಹಿತಿ ಆ ತಾಯಿ ಶಕ್ತಿ ಅಷ್ಟೇ.
ಕಬ್ಬ ಜಾತ್ರೆ ಬಗ್ಗೆ ಹೇಳಿ ಅಣ್ಣ.
ಕಬ್ಬಾಳ ಜಾತ್ರೆ ಏನಿಲ್ಲ, ಕಬ್ಬಾಳ ಜಾತ್ರೆ ಆ ದೇವಿಯ ಶಕ್ತಿ. ಸುತ್ತಮುತ್ತ ಏಳು ಏಳು ಹಳ್ಳಿಯವ್ರು ಮಾಡೋದೇ ವಿಶೇಷ. ಅದೇ ಮೇನ್ ಮೇನ್ ಆಗಿ ಮಾಡೋದು ಏಳು ಹಳ್ಳಿ ಜನ ದೇವ್ರು ಮಾಡ್ತೀವಲ್ಲ, ಅದೇ ಜಾಸ್ತಿ. ದನಿನ್ ಜಾತ್ರೆ ಇದು ಅವಾಗ್ಲಿಂದ ನಡ್ಕೊಂಡ್ ಬಂದಿದ್ದು. ದನಿನ್ ಜಾತ್ರೆ ಸಾಗ ಮಾಡತ್ತಿದ್ದು ಅದು ಈಗೆಲ್ಲ ಜಾಸ್ತಿ ನಡೀತಾ ಐತೆ. ಈಗೆಲ್ಲ ಶೋಕಿಗೆ ಜಾಸ್ತಿ ನಡೀತಾ ಐತೆ ಅಷ್ಟೇ, ಇನ್ನೇನಿಲ್ಲ.
ಈಗ ನೀವು ಸೋಕಿ ತಗೊಂಡ್ಬಂದಿದ್ದೀರಲ್ಲ, ತಿಂಡಿ ಏನೇನ್ ಕೊಡ್ತೀರಣ್ಣ?
ತಿಂಡಿ ಎಲ್ಲ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹುಟ್ಟು, ಮುಸ್ಕಿನ ಜೋಳದ ನುಚ್ಚು, ರವೆನೂ ಮಿಕ್ಸ್ ಮಾಡ್ತೀವಿ, ಸ್ವಲ್ಪ ಕೊಡ್ತೀವಿ. ನಾರ್ಮಲ್ ಫುಡ್ ಕೊಡೋದು, ಏನ್ ಅಂತದ್ದು ಹೆವಿ ಏನ್ ಕೊಡಕ್ ಹೋಗಲ್ಲ. ನಾವೇನ್ ಹಾಲು ಉಯ್ಯಲ್ಲ, ಬೆಣ್ಣೆ ಕೊಡಲ್ಲ, ಸಾಕ್ತೀವಿ ಅಷ್ಟೇ. ತಿಂಡಿ ಅವು ತಿನ್ನುವಷ್ಟು ಹೊಟ್ಟೆ ತುಂಬಾ ತಿಂಡಿ ಕೊಡ್ತೀವಿ, ಹುಲ್ಲು ಹಾಕ್ತೀವಿ ಅಷ್ಟೇ.
ಒಂದು ದಿನಕ್ಕೆ ಎಷ್ಟು ಬೀಳ್ತದೆ ಅಣ್ಣ ಖರ್ಚು? ಎಷ್ಟು ಬೀಳ್ತದೆ ಅಣ್ಣ?
ಈ ಹುಲ್ಲೆಲ್ಲ ಬಿಟ್ರೆ ನಾವು ಬರೀ ತಿಂಡಿನೇ ಕೊಡ್ತೀವಿ ಅಂದ್ರೆ ಒಂದ್ 400 ರೂಪಾಯಿ ಬೀಳ್ತದೆ ತಿಂಡಿ. ದೊಡ್ಡ ಎತ್ಕೊಳ್ಳಾದ್ರೆ, ಕರುಗಳಾದ್ರೆ ಸ್ವಲ್ಪ ಕಮ್ಮಿ ಬೀಳ್ತದೆ.
ನಾನು ತೊಡೆ ಕಮ್ಮಿ ಬೀಳ್ತದೆ.
ಇವಕ್ಕಾದ್ರೆ ದೊಡ್ಡ ಎತ್ಕೊಳಗಾದ್ರೆ ಒಂದ್ 400 ರೂಪಾಯಿ ಪರ್ ಡೇ ಬರುತ್ತೆ. ಹುಲ್ ಬುಟ್ಟಿ ಹುಲ್ಲು ಏನಾದ್ರು ಕೊಂಡ್ಕೊಂಡ್ ಮಾಡ್ತೀನಿ ಅಂದ್ರೆ ಅದೊಂದು 500 ರೂಪಾಯಿ ಹಾಕೊಳ್ಳಿ, 500.
ಒಳ್ಳೆ ಬರುತ್ತೆ, ಒಳ್ಳೆ ಬರುತ್ತೆ. ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದಿದ್ರೆ ಅಣ್ಣ?
ಹಳ್ಳಿಕಾರ್ ಬಗ್ಗೆ ಏನಿಲ್ಲ, ಎಲ್ಲ ಸಾಕಿ, ಪ್ರೀತಿಯಿಂದ ಸಾಕಿ. ಇನ್ನೊಬ್ರು ಇನ್ನೊಬ್ರಿಗೆ ಟಾಂಗ್ ಕೊಟ್ಕೊಂಡಿರ್ಬೇಡಿ, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ಬೇಡಿ. ದನಗಳ ಮೇಲೆ ತೋರಿಸಿ, ನೀವು ಮಾಡಿ, ನೀವು ಮಾಡಿ ಎಷ್ಟೋ ತೋರಿಸಿ ಅಷ್ಟೇ.
ಮ್ಯೂಟ್ ಮಾಡು, ಮ್ಯೂಟ್ ಮಾಡಿ, ಮ್ಯೂಟ್ ಮಾಡು ಅಣ್ಣ.
ಹಂಗೆ ತೋರಿ ಮೇಡಮ್.
ಅವ್ರ ಮನೇಲಿ, ನಮ್ಮ ಮನೇಲಿ ನಾಟಿ ದನಗಳು 3 ಹಸು ಇದೆ, ನಾಟಿ ಹಸು ಕರುಗಳು ಹಾಕಿದೆ ಮನೇಲಿ ಇದೆ. ಅವು ಅವಾಗ್ಲಿಂದನೂ ನಮ್ಮ ತಾತನ ಕಾಲದಿಂದನೂ ಬರ್ತಾವೆ, ಅವೇನ್ ಸಾಕ್ತಾ ಇದೀವಿ. ಈಗ ನಾವ್ ಎದ್ದಾದ್ಮೇಲೆ ಏನಾಗಿದೆ, ಸೋಕಿ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಷ್ಟೇ. ನಮ್ ತಂದೆಯವರು ನಾಟಿ ದನಗಳು ಸಾಕೊಂಡು ಇದಾರೆ, ಅಂತದೇನಿಲ್ಲ. ಈಗ ನಾಟಿ ಹಸುಗಳು ಸಾಕಿ, ಅವು ಇದ್ರೇನೆ ನಮ್ಗೆ ಮೇನ್. ನಾಟಿ ದನಗಳು ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಅವತ್ರಿಂದಾನೇ ಕರ ಹೊಡೋದು, ಅವು ಎಲ್ಲ ಬೆಳ್ಕೊಂಡ್ ಬರ್ತವೆ, ನಾವು ತಗೊಂಡು ಇವಾಗ ಸೋಕಿ ಮಾಡ್ತೀವಿ ಅಷ್ಟೇ. ನಾವು ಏನ್ ನಾಟಿ ದನಗಳು ಸಾಕೊಳ್ಳಿ, ಅದ್ರ ಜೊತೆ ಇದ್ ಮಾಡಿ. ಇನ್ನೊಬ್ರು ಇನ್ನೊಬ್ರು ಟಾಂಗ್ ಕೊಡ್ಬೇಡಿ, ಇನ್ನೊಬ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ದಯವಿಟ್ಟು ದನಗಳ ಬಗ್ಗೆ ಸಾಕಿ, ದನಗಳು ತೋರಿಸಿ, ದನಗಳಿಗೆ ನೀವು ಮಾಡೋದ ದನಗಳು ತೋರಿಸಿ ಯಶಸ್ಸು ತಗೊಳ್ಳಿ.
ನೀನ್ ಅಲ್ಲೇ ಇದು ಹಾಕ್ಬೋದು, ಹಾಳ್ ಮಾಡ್ಬೋದಲ್ಲ. ನೀವು ನಿಮ್ ಪ್ರೀತಿಯಿಂದ ನಿಮ್ಗೆ ಎಷ್ಟು ಶಕ್ತಿ ಆಯ್ತದೆ ಅಷ್ಟ, ಅಷ್ಟ್ ಲಕ್ಷ ಇಷ್ಟ್ ಲಕ್ಷ ಅಂತ ಜನಗಳು ಹೇಳ್ತಾರೆ. ದುಡ್ಡು ಅಷ್ಟಾಯ್ತು ಅಂದ್ಬಿಟ್ಟು ಯಾರೋ ಸಾಕೋದೇ ಕಮ್ಮಿ ಮಾಡಿರ್ತಾ ಇದೀರಿ. ಈಗ ನಿಮ್ ಪ್ರೀತಿಯಿಂದ 50,000 ರೂಪಾಯಿ ಕೊಟ್ಟು ಸಾಕ್ತೀರಾ, ಪ್ರೀತಿಯಿಂದ ಸಾಕಿ. ಅದು ನಿಮ್ ತಾಕತ್ತು, ನಿಮ್ ಇದು, ನಿಮ್ ಪ್ರೀತಿಯಿಂದ ಸಾಕಿ. ನೀವೇನ್ 10 ಲಕ್ಷನೇ ಕೊಟ್ಟು ಸಾಕ್ಬೇಕು ಅನ್ನೋದು ಏನಿಲ್ಲ. ನಿಮ್ಮ ಯಾರು ಬೆಳ್ ಮಾಡಿ ತೋರ್ಸಕ್ಕಾಗಲ್ಲ. ನಿಮ್ ದುಡ್ಡು ಯಾವನು ಕೊಡಲ್ಲ ನಿಮ್ಗೆ. ನೀವು ಸಾಕೋದು 50,000 ರೂಪಾಯಿಂದ ಸಾಕ್ತೀರಾ, ಪ್ರೀತಿಯಿಂದ ಸಾಕಿ, ಅದ್ದೂರಿಯಾಗಿ ಮಾಡಿ. ನಿಮ್ ದುಡ್ಡು ನೀವು ಮಾಡಿ. ನೀವು ಯಾರೋ 10 ಲಕ್ಷ ಹೇಳ್ತಾರೆ, 15 ಲಕ್ಷ ಹೇಳ್ತಾರೆ ಅನ್ಕೊಂಡು ಅಷ್ಟು ಮಾಡ್ಬೇಕಲ್ಲ ಬಿಡ್ಬೇಕಲ್ಲ ಅನ್ಕೊಂಡು ನೀವು ತಲೆ ಕೆಟ್ಕೊಂಡು ಏನು ಮಾಡಕ್ ದಯವಿಟ್ಟು. ನಿಮ್ ಶಕ್ತಿ ಎಷ್ಟೇ ಐತೆ ಅಷ್ಟೇ ಪ್ರೀತಿಯಿಂದ ಸಾಕಿ, ಪ್ರೀತಿಯಿಂದ ಹಳ್ಳಿಕಾರ್ ಮಾಡಿ. ಇನ್ನೊಬ್ಬರ ಬಗ್ಗೆ ಯಾರ ಬಗ್ಗೆ ನಾವು ಮಾತಾಡಕ್ ಹೋಗ್ಬೇಡಿ. ನಿಮ್ದು ಏನಿದೆ ನೀವು ಮಾಡ್ಕೊಂಡು ಖುಷಿಯಾಗಿರಿ ಅಷ್ಟೇ ನಾನು ಕೇಳ್ಕೊಳ್ಳೋದು ನಿಮ್ಮಲ್ಲಿ.